ಅಸ್ತಂಗತ ವೃಕ್ಷ ಮಾತೆ ತಿಮ್ಮಕ್ಕಗೆ 'ನುಡಿ ನಮನ. ರಾಷ್ಟ್ರೀಯ, ನಾಡಿನ ಹಲವಾರು ಪ್ರಶಸ್ತಿ ಪುರಸ್ಕಾರಗಳ ಭಾಜನ ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಹಿನ್ನೆಲೆಯಲ್ಲಿ kushtagi ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಪುರಾತನ ಆಲದ ಮರದಡಿ ಶುಕ್ರವಾರ kushtagi ಮೀಡಿಯಾ ಕ್ಲಬ್ ಆಯೋಜಿಸಿದ್ದ ಸಂತಾಪ ಸಭೆಯಲ್ಲಿ ಪರಿಸರ ಪ್ರಿಯರು, ಗಣ್ಯರು ನುಡಿನಮನ ಸಲ್ಲಿಸಿದರು. ನಿವೃತ್ತ ಡಿಡಿಪಿಯು ಡಿಬಿ ಗಡೇದ್ ಅವರು ಮಾತನಾಡಿ, ಮಕ್ಕಳಿಲ್ಲದ ತಿಮ್ಮಕ್ಕ ಸಾವಿರಾರು ಗಿಡಗಳನ್ನು ನೆಟ್ಟು ಮಕ್ಕಳಂತೆ ಪೋಷಣೆ ಮಾಡಿ ಬೆಳೆಸಿದರು. ಹೀಗಾಗಿ ಅವರನ್ನು ಪ್ರಪಂಚವೇ ವೃಕ್ಷಮಾತೆ ಎಂದು ಗುರುತಿಸುತ್ತಿದೆ. ಇಂದು ಸಾಲುಮರದ ತಿಮ್ಮಕ್ಕಳೆಂದು ಖ್ಯಾತಿ ಪಡೆದಿದ್ದಾರೆ. ಆಕೆಯ ಹಸಿರು ಕಾಳಜಿ ಗುರುತಿಸಿದ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿತು. ಶತಾಯುಷಿ ಸಾಲುಮರದ ತಿಮ್ಮಕ್ಕ ಮಕ್ಕಳ ದಿನಾಚರಣೆಯಂದೇ ಇಹಲೋಕ ತ್ಯಜಿಸಿರುವುದು ವಿಶೇಷ. ಮಕ್ಕಳ ದಿನಾಚರಣೆಯಂದು ಆಕೆಯ ಸ್ಮರಣೆ ಸದಾ ಅಮರವಾಗಲಿದೆ ಎಂದರು. ವಿವೇಕ್ ಕಂಪ್ಯೂಟರ್ಸ್ ಪ್ರಮುಖ ಭರತೇಶ್ ಜೋಶಿ ಅವರು ಮಾತನಾಡಿ, ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿದ ಸಾಲುಮರದ ತಿಮ್ಮಕ್ಕ ನಿಸ್ವಾರ್ಥ ಸೇವೆಯನ್ನು ನಾವುಗಳೆಲ್ಲ ಅನುಸರಿಸಬೇಕು ಎಂದರು. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಮುಖ ಬಸನಗೌಡ ಪಾಟೀಲ್, ಗ್ರಾಮೀಣ ಬ್ಯಾಂಕ್ ನಿವೃತ್ತ ಅಧಿಕಾರಿ ಎಂ ದೇವಪ್ಪ, ಹಿರಿಯ ಕಲಾವಿದ ಶರಣಪ್ಪ ವಟಗೇರಿ, ಪರಿಸರ ಪ್ರೇಮಿ ಕೃಷ್ಣ ಕಂದಕೂರ್, ಅಶೋಕ್ ಅರಳೇಲಿ ಮಠ, ಮಹಾಂತೇಶ್ ಮಂಗಳೂರು ಇತರರು ನುಡಿನಮನ ಸಲ್ಲಿಸಿದರು. ಇದಕ್ಕೂ ಮುನ್ನ ಸಾಲುಮರದ ತಿಮ್ಮಕ್ಕಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸಿ ಗೌರವಿಸಲಾಯಿತು. ಬಳಿಕ ಒಂದು ನಿಮಿಷ ಮೌನಾಚರಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ವೇಳೆ ಗಣ್ಯರಾದ ಬಸವರಾಜ್ ಬುಡಕುಂಟಿ, ನಾಗಪ್ಪ ಹೊಸವಕ್ಕಲ್, ಬಸವನಗೌಡ ಎಲ್ ಪಾಟೀಲ್ ನವಲಹಳ್ಳಿ, ಚನ್ನಪ್ಪ ನಾಲ್ಗಾರ್, ಚನ್ನಪ್ಪ ಅಂಗಡಿ, ಅನಿಲ್ ಆಲಮೇಲ್, ವೀರೇಶ್ ಕರಡಿ, ಕಲಾವಿದ ಮೌನೇಶ್ ಚನ್ನದಾಸರ್, ಶರಣು ಲಿಂಗನಬಂಡಿ ಸೇರಿದಂತೆ kushtagi ಮೀಡಿಯಾ ಕ್ಲಬ್ ಪ್ರಮುಖರಾದ ನಾರಾಯಣರಾವ್ ಕುಲಕರ್ಣಿ, ಮುಖೇಶ್ ನಿಲೋಗಲ್, ಮಂಜುನಾಥ್ ಮಹಾಲಿಂಗಪುರ, ಸಂಗಮೇಶ್ ಮುಶಿಗೇರಿ ಸೇರಿದಂತೆ ಸಾರ್ವಜನಿಕರು ಇದ್ದರು. ಪತ್ರಕರ್ತ ವಿಶ್ವನಾಥ್ ಸೊಪ್ಪಿಮಠ ಕಾರ್ಯಕ್ರಮ ನಿರ್ವಹಿಸಿದರು.